ಎಷ್ಟು ಉದ್ದದಾವ ಈಕಿ ಕೂದಲು, ಎಷ್ಟು ದಪ್ಪದಾವ, ಬರೀ ಕನಸು ಕಾಣೋದ ಆಯ್ತು ರೀ. ಸೊ ನಡೀರಿ, ಇವತ್ತಿನ ಒಂದು ಮನೆ ಮದ್ದು ನಿಮ್ಮ ಕನಸನ್ನು, ನಿಮ್ಮ ಒಂದು ಡ್ರೀಮನ್ನು ನನಸು ಮಾಡುವಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರು, ಲೈಕು, ಕಮೆಂಟ್ಸ್ ಮಾಡ್ಲಂಗೆ ಹೋಗ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಖರೇನ ಹೌಹಾರ್ತೀರಿ ನೀವು. ಜಸ್ಟ್ ವಾರದೊಳಗೆ ನಿಮ್ಮ ಕೂದಲು ಹಿಂಗೆ ಹುಲ್ಲು ಬೆಳೆದಂಗೆ ಬೆಳೆಯುತ್ರಿ. ಖರೇನ ದೇವರೇ, ನಂಬಕ್ಕಾಗಂಗಿಲ್ಲ ನಿಮಗೆ, ಅಷ್ಟೊಂದು ಒಳ್ಳೆಯ ಮನೆ ಮದ್ದು. ಯಾಕಪ್ಪ ಈ ನನ್ನ ಚಾನಲ್ನ ಇವ್ರನ್ನ ಫಸ್ಟನ ನನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಅನ್ಕೋತೀರಿ. ಉದುರುವಂಥ ಕೂದಲು ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಕೂದಲು ಉದುರುದು ಇಷ್ಟು ಜಲ್ದಿನ ನಿಲ್ಲುತ್ರಿ. ನಿಮ್ಮ ಕೂದಲು ಇಷ್ಟೊಂದು ದಪ್ಪ ಸಿಲ್ಕಿ ಶೈನಿ ಬರ್ತಾವೆ, ಆಮೇಲೆ ಉದ್ದ ಬರ್ತಾವೆ, ಕೂದಲು ಹುಲ್ಲು ಹುಲ್ಲು ಬೆಳೆದಂಗೆ ಆಗುತ್ತೆ ರೀ. ಈ ಗರಿಕೆ ಹುಲ್ಲು ಅಂತೀವಲ್ಲ ಆ ಥರ. ಖರೇನ ಆಶ್ಚರ್ಯ ಆಗ್ಬೇಕು ನೀವು, ದಂಗಾಗ್ತೀರಿ ಆ ಒಂದು ರಿಸಲ್ಟ್ ನೋಡಿ. ವಾರದೊಳಗೆ ಆ ರಿಸಲ್ಟ್ ನೋಡಿ ಖರೇನ ಇಷ್ಟೊಂದು ಸೂಪರ್ ಆಗಿದ್ರಿ ಈ ಒಂದು ಮನೆ ಮದ್ದು. ಯಾಕಪ್ಪ ಮೊದಲು ಗೊತ್ತಿರಲಿಲ್ಲ ಅನ್ನುವಷ್ಟು ನೀವೇ ಬೇಜಾರು ಮಾಡ್ಕೊಳ್ತೀರಿ. ಸೊ ಫಟಾಫಟ್ ಅಂತ ಏನು ಮಾಡ್ಬೇಕು, ಚಾನಲ್ನ ಲೈಕ್ ಮಾಡಿರಿ. ಸೊ ನಡೀರಿ, ಹೆಂಗೆ ಮಾಡೋದಂತ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ಇಲ್ಲಿ ನಾವು ಜೀರೋ ರೂಪಾಯಿ ಖರ್ಚು ಒಳಗೆ ಈ ಒಂದು ಮನೆ ಮದ್ದನ್ನು ಮಾಡಿ ತೋರಿಸ್ಲಿಕತ್ತೀನಿ. ಸೊ ಈ ಒಂದು ಮನೆ ಮದ್ದು ನೋಡಿಬಿಟ್ರಪ್ಪ ಅಂತಂದ್ರೆ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಿಚನ್ ಒಳಗೆ ಸಿಗ್ತಾವೆ ನಿಮಗೆ. ಸೊ ಹೋಗಿ ಫಟಾಫಟ್ ಅಂತ ಮಾಡಿಬಿಡ್ತೀರಿ, ಅಷ್ಟೊಂದು ಒಳ್ಳೆಯ ಒಂದು ಮನೆ ಮದ್ದು. ಯಾಕಂದ್ರೆ ಈಗ ಸೀಸನ್ ಎಲ್ಲ ಸ್ಟಾರ್ಟ್ ಆದಂಗೆ ಆದಂಗೆ ನಮ್ಮ ಕೂದಲೆಲ್ಲ ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ, ಆಮೇಲೆ ಸ್ಕಿನ್ ಒಳಗೂ ಸಹಿತ ಚೇಂಜಸ್ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಸೊ ಇಲ್ಲಿ ಮೊದಲನೇದಾಗಿ ನಾವು ಬಂದುಬಿಟ್ಟು ಅಜ್ವಾಯಿನ್. ಅಜ್ವಾಯಿನ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ, ಓಮ್ ಕಾಳು ಅಂತಲೂ ಸಹಿತ ಹೇಳ್ತಾರೆ ಅನ್ಸತ್ತೆ ರೀ ಅದಕ್ಕೆ. ಸೊ ಅಜ್ವಾಯಿನ ನಾವು ಯೂಸ್ ಮಾಡೇ ಮಾಡ್ತೀವಿ ನಮ್ಮ ಡಯಟ್ ಒಳಗಾಗಲಿ, ನಮ್ಮ ಒಂದು ಹೆಲ್ತ್ಗೆ ಅಂದ್ರೆ ನಮ್ಮ ಒಂದು ಆಹಾರದೊಳಗಾಗಲಿ ಎಲ್ಲದಕ್ಕೂ ನಾವು ಇದನ್ನು ಯೂಸ್ ಮಾಡೇ ಮಾಡ್ತೀವಿ, ನಿಮಗೆ ಗೊತ್ತೇ ಇರುತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ಲಿಕ್ಕತ್ತದ ರೀ ಇವತ್ತು, ರಜೆ ಇರೋದ್ರಿಂದ ಸ್ಕೂಲ ಮಕ್ಕಳ ಮನೇಲಿದ್ದಾವೆ, ಸೊ ಕ್ಷಮಿಸ್ರಿ. ನಾ ಇಲ್ಲಿ ಅಜ್ವಾಯಿನ್ ತೊಗೊಂಡೀನಿ. ಇದನ್ನು ನಾವು ಡಯಟ್ ಒಳಗೆ ಯೂಸ್ ಮಾಡ್ತೀವಿ ಅಂದ್ರೆ ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಆಲ್ರೆಡಿ ನನ್ನ ಚಾನಲ್ ಒಳಗೆ ಇದಾವೆ ವೆಯ್ಟ್ ಲಾಸದ್ದು, ಹೋಗಿ ನೋಡಿರಿ. ಬಟ್ ಈ ಥರ ನೀವು ಹೇರ್ಗೆ ಅಂದರೆ ನಿಮ್ಮ ಕೂದಲಕ್ಕೆ ಯಾವತ್ತೂ ಟ್ರೈ ಮಾಡಿರೋದಿಲ್ಲ, ಬಟ್ ಮಾಡಿದ್ರಪ್ಪ ಅಂದರೆ ಇದ್ರದ್ದು ಒಂದು ವಂಡರ್ಫುಲ್ ರಿಸಲ್ಟು ನೋಡಿ ಹೌಹಾರ್ತೀರಿ ನೀವು. ಅಷ್ಟೊಂದು ಒಳ್ಳೆ ಒಂದು ವಂಡರ್ಫುಲ್ ರಿಸಲ್ಟ್ ಅದ ಖರೇನ. ಇಷ್ಟೊಂದು ಸೂಪರ್ ರೀ. ನೀವು ವಾರದೊಳಗೆ ನಿಮ್ಮ ಕೂದಲು ಹುಲ್ಲು ಬೆಳೆದಂಗೆ ಬೆಳಿತಾವೆ ರೀ, ಗರಿಕೆ ಹುಲ್ಲು ಅಂತ ಹೇಳಿದೆ ನಾನು, ಮತ್ತೆ ಮತ್ತೆ ಹೇಳಿಕತ್ತೀನಿ ಅಂತ ಬೇಜಾರು ಮಾಡ್ಕೋಬ್ಯಾಡ್ರಿ, ಯಾಕಂದ್ರೆ ಅಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಇದೆ. ಸೊ ಇದನ್ನು ನಾನು ಒಂದು ಸ್ಪೂನ್ ತೊಗೊಳ್ಳಿಕತ್ತೀನಿ, ಇಲ್ಲಿ ಜಾಸ್ತಿ ಏನು ತೊಗೊಳ್ಳಿಕತ್ತಿಲ್ಲ. ಇದನ್ನು ನೈಟ್ ನೀವೊಂದು ಗ್ಲಾಸ್ ಒಳಗೆ ಒಂದು ಸ್ಪೂನ್ ತೊಗೊಳ್ರಿ ಅಜ್ವಾಯಿನ, ಒಂದು ಸ್ಪೂನ್ ಅಜ್ವಾಯಿನ್ ತೊಗೊಂಡು ಒಂದು ಗ್ಲಾಸ್ ಒಳಗೆ ಹಾಕೋರಿ. ಸೊ ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್, ಇಂಥ ಒಂದು ಒಳ್ಳೆ ಒಂದು ವಿಡಿಯೋ ನಿಮಗೆ ಯಾರು ಎಲ್ಲೂ ಹೇಳಿರೋದಿಲ್ಲ, ಇನ್ನೂವರೆಗಾದರೂ ನೀವು ಇದನ್ನು ಎಲ್ಲಿ ನೋಡಿರೋದಿಲ್ಲ ರೀ. ಸೊ ಇದೊಂದು ಟೆಸ್ಟೆಡ್ ಅಂತ ಹೇಳ್ಬೋದು, ಅಂದ್ರೆ ಇದನ್ನು ಪ್ರಯೋಗ ಮಾಡಿ ತೊಗೊಂಡು ಬಂದಂಥ ಒಂದು ವಿಡಿಯೋ ರೀ ಇದು. ಸೊ ಇಲ್ಲಿ ಒಂದು ಸ್ಪೂನ್ ನಾನು ಅಜ್ವಾಯಿನ್ ಹಾಕ್ಕೊಂಡೀನಿ, ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಒಂದು ಗ್ಲಾಸ್ ಒಳಗೆ ಇದನ್ನು ಪೂರ ಏನು ಮಾಡೋಣಪ್ಪ ಅಂದ್ರೆ ಪೂರ ನೈಟೆಲ್ಲ ಇದನ್ನು ನಾವು ಮುಚ್ಚಳ ಮುಚ್ಚಿ ಇದನ್ನು ಇಟ್ಬಿಡೋಣ ರೀ. ಒಂದು ವೇಳೆ ನೈಟ್ ನಮಗೆ ಟೈಮ್ ಸಿಗಲಿಲ್ಲಪ್ಪ ಅಂದ್ರೆ ಬೆಳಗ್ಗೆ ಎದ್ದು ಹಾಕ್ರಿ. ಸಾಯಂಕಾಲ ತನಕ ಅಂದ್ರೆ ಅದ್ರದ್ದು ಒಂದು ಕಲರೆಲ್ಲ ಚೇಂಜ್ ಆಗಿರುತ್ತೆ, ನೋಡ್ಬೋದು ನೀವು ಇಲ್ಲಿ ಕಲರೆಲ್ಲ ಹೆಂಗೆ ಚೇಂಜ್ ಆಗಿದೆ. ಯೆಲ್ಲೋ ಕಲರ್ ಬಂದ ಅಂದ್ರೆ ಹಳದಿ ಕಲರ್ ಟೈಪ್ ಬಂದದ ರೀ ಸ್ವಲ್ಪ. ಇದನ್ನು ನಾವು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಸ್ಕಿಪ್ ಮಾಡಿದಾಗ ಎಂಡ್ ತನಕ ನೋಡ್ರಿ, ಅಂದ್ರೆ ನಿಮಗೆ ಏನೇನು ಹಾಕಿವಿ ಅಂತ ಗೊತ್ತಾಗುತ್ತೆ. ನಡು ನಡು ಸ್ಕಿಪ್ ಮಾಡಿ ನೋಡಿ ಅದೇನು ಇದೇನು ಅಂತೇಳಿ ಕಮೆಂಟ್ಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇಲ್ಲಿ ನಾನು ಒಂದು ಪಾತ್ರೆ ಒಳಗೆ ಆ ಒಂದು ಗ್ಲಾಸ್ ನೀರನ್ನು ಏನು ಅಜ್ವಾಯಿನ್ ಹಾಕಿದ್ವಲ್ಲ ಅದನ್ನು ಮತ್ತು ನೀರು ಎರಡು ಸೇರಿಸಿನ ಈ ಒಂದು ಪಾತ್ರೆಗೆ ಹಾಕ್ಕೊಂಡು ಚಲೋತ್ನಂಗೆ ಕುದಿಸ್ಕೊಳ್ರಿ. ಜಾಸ್ತಿ ಏನು ಕುದಿಸ್ಬ್ಯಾಡ್ರಿ, ಒಂದು ಮೂರಿಂದ ಐದು ನಿಮಿಷ ಚಲೋತ್ನಂಗೆ ಕುದಿಸ್ಕೊಳ್ರಿ. ನೆಕ್ಸ್ಟ್ ಇದ್ರೊಳಗೆ ನಾ ಏನು ಹಾಕ್ತೀನಂತ ನೋಡ್ಕೊಂತ ಹೋಗ್ರಿ, ಸ್ಕಿಪ್ ಮಾಡ್ದಂಗೆ ಮೊದಲು ಹೇಳಿಕತ್ತೀನಿ, ಮತ್ತೆ ಮತ್ತೆ ಹೇಳೋದಿಲ್ಲ. ಯಾಕಂದ್ರೆ ಇಲ್ಲಿ ಮತ್ತೆ ಮತ್ತೆ ನೋಡ್ತಾ ಕುಂದ್ರಲಿಕ್ಕೆ ಯಾರ ಕಡೆಯೂ ಟೈಮ್ ಇರಂಗಿಲ್ಲ. ಸೊ ಹಾಗಾಗಿ ನೋಡೋವಾಗ ಚಲೋತ್ನಂಗೆ ಒಂದು ಸರಿ ನೋಡಿಬಿಡ್ರಿ. ಇದ್ರ ಮುಚ್ಚಳ ಮುಚ್ಕೊಂಡು ಒಂದು ಮೂರಿಂದ ಐದು ನಿಮಿಷ ಚಲೋತ್ನಂಗೆ ಕುದಿಸ್ಕೊಂಬಿಡ್ರಿ. ಇಷ್ಟೊಂದು ಅಮೇಝಿಂಗ್ ರಿಸಲ್ಟ್ ರೀ ಖರೇನ. ನೀವು ಖರೇನ ನನಗೆ ಹೇಳಲಿಕ್ಕೆ ಬಾಯಿ ಬರ್ಲಿಕತ್ತಿಲ್ಲ, ಅಷ್ಟೊಂದು ಸೂಪರ್ ಆಗಿದ್ರಿ ಈ ಒಂದು ರಿಸಲ್ಟ್. ನೋಡಿ ಖರೇನ ಹೌಹಾರ್ಬೇಕು ನೀವು, ಏನು ಹಚ್ಕೊಳಿಗತ್ತೀನಿ ಅಂತ ಕೇಳುವಷ್ಟು ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಇದನ್ನೆಲ್ಲ ಚಲೋತ್ನಂಗೆ ನಾನು ಕುದಿಸ್ಕೊಂಡೇನಿ. ಮುಚ್ಚಳ ಮುಚ್ಚಿನ ಕುದಿಸ್ಕೊಳ್ರಿ, ಅದ್ರೊಳಗೆ ಇರುವಂಥ ಒಳ್ಳೆ ಒಂದು ಕ್ವಾಂಟ್ ಕ್ವಾಲಿಟಿ ಏನಿರುತ್ತಲ್ಲ ಅದೆಲ್ಲ ಮತ್ತು ಹೊರಗಡೆ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಚಲೋತ್ನಂಗೆ ಸೋಸ್ಕೋರಿ, ಒಂದು ಕಾಜಿನ ಬೌಲ್ಗೆ ಸೋಸ್ಕೋರಿ, ಪ್ಲಾಸ್ಟಿಕ್ಕಿಗೆ ಅದು ಎಲ್ಲ ಸೋಸ್ಲಿಕ್ಕೆ ಹೋಗ್ಬ್ಯಾಡ್ರಿ, ಯಾಕಂದ್ರೆ ಇದು ಬಿಸಿ ಇರುತ್ತೆ. ಸೊ ಸ್ವಲ್ಪ ಈ ಥರ ಲಕ್ಷ್ಯ ಕೊಡಿರಿ, ಕಾಜಿಂದಕ್ಕೆ ಸೋಸ್ಕೋರಿ ಅಥವಾ ಒಂದು ಸ್ಟೀಲಿಂದ ಬೌಲ್ಗೆ ಸಹಿತ ನೀವು ಸೋಸ್ಕೋಬೋದು. ಈ ರಿಸಲ್ಟ್ ಇಷ್ಟೊಂದು ಅಮೇಝಿಂಗ್ ಅದ ರೀ. ಮತ್ತೆ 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 ಹೇಳಿಕತ್ತೀನಿ ನಾನು ಖರೇನ. ಈ ಜಸ್ಟ್ ಒಂದು ನೀರನ್ನು ಅಪ್ಲೈ ಮಾಡ್ತಾ ಬಂದ್ರಪ್ಪ ಅಂದ್ರೆ ನೀವು ಇಷ್ಟೊಂದು ಉದ್ದ ನಿಮ್ಮ ಕೂದಲು ಬರ್ತಾವೆ. ಎಲ್ಲರಿಗೂ ನಿಮ್ಮನ್ನು ನೋಡ್ಬೇಕು, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಎಲ್ಲರೂ ನೋಡಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ಬೇಕಂತೆ. ನಾವು ಆಭರಣ ಹಾಕೋಲಿಲ್ಲ ಅಂದ್ರೆ ನಮ್ಮ ಕೇಶರಾಶಿನೇ ನಮ್ಮ ಆಭರಣ ರೀ. ನಾವು ಆ ಒಂದು ಕೇಶರಾಶಿ ಮುಂದೆ ಯಾವ ಆಭರಣನೂ ಎಲ್ಲ ಫೇಲ್ ರೀ ಖರೇನ. ನೀವು ಲಕ್ಷ ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ತೊಗೊಂಡ್ರು. ನಾ ಇಲ್ಲಿ ನೆಕ್ಸ್ಟ್ ಬಂದುಬಿಟ್ಟು ಪತಂಜಲಿ ಆರೋವೆಲ್ಲ ಸಾರಿ ರೀ, ಪತಂಜಲಿ ಅವ್ರದ್ದು ಆಲೋವೆರಾ ಯೂಸ್ ಮಾಡ್ಲಿಕತ್ತೀನಿ. ಇದು buy two get one free ಅದ ರೀ, ನೀವು ಹೋಗಿ ನೋಡ್ಬೋದು. ಈ ಪತಂಜಲಿ ಆಲೋವೆರಾನ ಇಲ್ಲಿ ಯೂಸ್ ಮಾಡ್ಲಿ, ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡ್ಬೋದು. ನಾ ಇಲ್ಲಿ ಪತಂಜಲಿ ಅವ್ರದ್ದು ತೊಗೊಂಡೇನಿ. ಸೊ ಇದು ಒಂಥರ ಹುಲ್ಲು ಹುಲ್ಲು ಬೆಳೆದಂಗೆ ಬೆಳೆಯುತ್ತೆ ರೀ ಕೂದಲು. ನಿಮಗೆ ಗೊತ್ತೇ ಇರುತ್ತೆ ಅಲೋವೆರಾ ಬಗ್ಗೆ ಜಾಸ್ತಿ ಇಲ್ಲಿ ಹೇಳ್ಕೊತ ಕುಂತ್ರೆ ಟೈಮ್ ಯಾರ ಹತ್ರ ಅಷ್ಟು ಕುಂಡ ಇಲ್ಲ, ಕೇಳೋಕ್ಕೂ ಆಗಂಗಿಲ್ಲ ರೀ, ಪೇಷನ್ಸ್ ಇರಂಗಿಲ್ಲ ಯಾರ ಹತ್ರನೂ. ಸೊ ಹಂಗಾಗಿ ನಾ ಫಾಸ್ಟಾಗಿ ಸ್ವಲ್ಪ ಮಾತಾಡೀನಿ, ಆಮೇಲೆ ಫಾಸ್ಟಾಗಿ ಮುಂದೂ ಓಡ್ಸೀನಿ, ಯಾವುದು ಇಲ್ಲಿ ಸ್ಕಿಪ್ ಮಾಡಿಲ್ಲ. ಒಂದು ವೇಳೆ ತಿಳಿಲಿಲ್ಲಪ್ಪ ಅಂದರೆ ನೀವು ಕಮೆಂಟ್ಸ್ ಮಾಡ್ಬೋದು, ನಾ ಹೇಳ್ ಹೇಳ್ತೀನಿ. ಸೊ ಇದನ್ನು ಸಹಿತ ನಾ ಇಲ್ಲಿ ಒಂದು ಸ್ಪೂನ್ ಹಾಕೊಳ್ಳಿಕತ್ತೀನಿ ರೀ. ಸೊ ನೋಡಿರಿ ಇಲ್ಲಿ ಚಲೋತ್ನಂಗೆ. ಆಮೇಲೆ ಈ ನೀರು ಯಾವ ಥರ ಇದ್ದಾಗ ಇದನ್ನು ಹಾಕ್ಕೋಬೇಕಂತ ಸಹಿತ ನಾ ಹೇಳ್ತೀನಿ. ಸ್ಕಿಪ್ ಮಾಡಿದ ಎಂಡ್ ತನಕ ನೋಡಿರಿ. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರಂದ್ರೆ ನಿಮ್ಗೆ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್, ಆಮೇಲೆ ನೀರು ಬಿಸಿ ಇದ್ದಾಗ ಹಾಕಬೇಕಾ ಅಥವಾ ತಣ್ಣಗಿದ್ದಾಗ ಹಾಕಬೇಕಾ ಅಥವಾ ನಾರ್ಮಲ್ ಇದ್ದಾಗ ಹಾಕಬೇಕಾ, ಇವೆಲ್ಲ ನಿಮಗೆ ಡೌಟ್ ಇರಲಿಕ್ಕೆ ಅಂದರೆ ಡೌಟ್ ಸ್ಟಾರ್ಟ್ ಆಗ್ಬಿಡ್ತಾವೆ. ಸೊ ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಅಂದು ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ ಆಲೋವೆರಾನ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕ್ಯಾಸ್ಟ್ರೋ ಆಯಿಲ್, ನೀವು ಬ್ಲ್ಯಾಕ್ ಕ್ಯಾಸ್ಟ್ರ್ ಆಯಿಲ್ ಅಂದ್ರೆ ಕರಿ ಕ್ಯಾಸ್ಟ್ರ್ ಆಯಿಲ್ ಅಂತ ಹೇಳ್ತೀವಿ, ಅದನ್ನೇ ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಖಾಲಿ ಆಗಿತ್ತು. ಸೊ ಹಂಗಾಗಿ ನಾನು ಇದನ್ನ ಆಲ್ರೆಡಿ ಯೂಸ್ ಮಾಡ್ಲಿಕ್ಕತ್ತೀನಿ, ಎಷ್ಟೊಂದು ಒಳ್ಳೆ ರಿಸಲ್ಟ್ ಅದ ರೀ. ಹಾಗಾಗಿ ನನಗೆ ತಡ್ಕೊಳಕ್ಕೆ ಆಗದೆ ಇರೋ ಕಾರಣಕ್ಕೆ ನಿಮಗೆ ಫಸ್ಟ್ ತೊಗೊಂಬಂದೇನಿ ಇಲ್ಲೇ. ಯಾಕಂದರೆ ಎಲ್ರಿಗೂ ಒಂದು ಸಮಸ್ಯೆ ರೀ, ಕೂದಲು ಉದುರ್ಲಿಕತ್ತಾವ, ಕೂದಲು ಉದುರ್ಲಿಕತ್ತಾವ ಅಂತ. ಯಾಕಂದ್ರೆ ಇವಾಗ ಚಳಿಗಾಲ ಸ್ಟಾರ್ಟ್ ಆತ್ರಿ, ಆಮೇಲೆ ಪೊಲ್ಯೂಷನ್ ಜಾಸ್ತಿ ಇರುತ್ತೆ. ನಮ್ಮ ಕೂದಲು ಉದುರ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ ನಮ್ಮ ಸ್ಕ್ಯಾಲ್ಪಲ್ಲಿ ಧೂಳು ಹೋಗಿ ಕುಂತಪ್ಪ ಅಂತಂತಂದ್ರೆ, ಹೊಟ್ಟಾಯ್ತಂತಂದ್ರೆ ಕೂದಲು ಉದುರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಒಂದು ರೆಮಿಡಿನ ನಾನು ತೊಗೊಂಬಂದೇನಿ. ಸೊ ಅದಕ್ಕೆ ಏನು ಮಾಡ್ಬೇಕ್ರಿ, ಬಡ ಬಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಳ್ಳೆ ಒಳ್ಳೆ ರಿಸಲ್ಟ್ ಇರುವಂಥ ನಿಮಗೆ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ ಸಹಿತ ಸಿಗ್ಲಿಕತ್ತಾವ ನನಗೆ. ನನಗಂತೂ ಭಾಳ ಖುಷಿ ಆಗ್ಲಿಕತ್ತದ. ನಿಮ್ಮ ಒಂದೊಳ್ಳೆ ರಿಸಲ್ಟ್ನ ಹಂಚ್ಕೊಳ್ದೇ ಇರೋಂಗೆ ಇರಲಿಕ್ಕೆ ಹೋಗ್ಬ್ಯಾಡ್ರಿ. ಸೊ ಇಲ್ಲಿ ನಾನು ಕ್ಯಾಸ್ಟ್ರ್ ಆಯಿಲ್ನ ಸಹಿತ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಸೊ ಇನ್ನೊಂದು ಸರಿ ಕೇಳ್ರಿ, ನಾ ಇಲ್ಲಿ ಒಂದು ಸ್ಪೂನು ಆಲೋವೆರಾ ಜೆಲ್, ಒಂದು ಸ್ಪೂನು ಕ್ಯಾಸ್ಟ್ರ್ ಆಯಿಲ್ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಬಾದಾಮ್ ಆಯಿಲ್ ರೀ, ಇದು ರೋಗನ್ ಅವ್ರದ್ದು ಬಾದಾಮ್ ಆಯಿಲ್. ನಿಮ್ಮ ಹತ್ರ ಯಾವ ಬ್ರ್ಯಾಂಡ್ ಅದ ನೀವು ಅದನ್ನು ಯೂಸ್ ಮಾಡಿರಿ, ಅದೇ ಇದೆ ಅಂತ ನಾ ಇಲ್ಲಿ ಹೇಳಿಗತ್ತಿಲ್ಲ. ಸೊ ಆಮೇಲೆ ಇದ್ರದ್ದು ಒಂದು ನಾನು ಏನಪ್ಪ ಅದು ಅಡ್ವರ್ಟೈಸ್ಮೆಂಟ್ ಸಹಿತ ಮಾಡ್ಲಿಕ್ಕತ್ತಿಲ್ಲ ರೀ. ಸೊ ತಪ್ಪಾಗಿ ಇಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ನಾ ಇಲ್ಲಿ ರೋಗನ್ ಅವ್ರದ್ದು ಬಾದಾಮ್ ಆಯಿಲ್ ತೊಗೊಂಡೀನಿ. ಜಸ್ಟ್ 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 ಇಷ್ಟೊಂದು ಸೂಪರ್ ರೀ ಖರೇನ. ನೀವು ಇದನ್ನು ಹಚ್ಕೊಂಡು ಆಫೀಸ್ ಆಮೇಲೆ ಫಂಕ್ಷನ್ ಎಲ್ಲನೂ ಅಟೆಂಡ್ ಮಾಡ್ಬೋದು. ಇದನ್ನು ಹಚ್ಕೊಂಡು ನಾವು ಸ್ನಾನನೇ ಮಾಡಬೇಕು, ತಲೆ ಸ್ನಾನ, ಶಾಂಪೂನೇ ಹಾಕಬೇಕು, ಈ ಥರ ಎಲ್ಲ ಯಾವ ಜಂಜಾಟನೂ ಇಲ್ಲರಿ. ಈ ಥರ ತಲೆಯೊಳಗೆ ಇಟ್ಕೊಳ್ಳಿಕ್ಕೂ ಹೋಗ್ಬ್ಯಾಡ್ರಿ. ನೀವು ಇದನ್ನು ಹಚ್ಕೊಂಡು ಆಫೀಸ್ ಯೂಸ್ ಮಾ ಆಫೀಸ್ಗೆ ಹೋಗ್ಬೋದು, ಸ್ಕೂಲು, ಕಾಲೇಜು, ಫಂಕ್ಷನು ಎಲ್ಲ ಕಡೆಯೂ ಅಟೆಂಡ್ ಮಾಡ್ಬೋದು. ಇದನ್ನ ಹಚ್ಕೊಂಡ್ಮೇಲೆ ನೀವು ಸ್ನಾನ ಮಾಡ್ಬೇಕು, ಆಮೇಲೆ ನಮ್ಮ ಕೂದಲೆಲ್ಲ ಒಂಥರ ಅಂಟಂಟು ಆಗ್ತಾವೆ, ಏನೂ ಇಲ್ಲರಿ. ಆಮೇಲೆ ಇಲ್ಲಿ ಬಾದಾಮ್ ಆಯಿಲ್ ನಾನು ಒಂದು ಎಂಟರಿಂದ ಹತ್ತು ಹನಿ ಆಗ್ಬೇಕ್ರಿ ಅಷ್ಟು ಹಾಕ್ಕೊಂಡೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಸೊ ನಾವು ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಇಲ್ಲಿ ನೋಡ್ಲಿಕತ್ತೀರಿ ನೀವು, ನಾನು ಟೂ ಇನ್ ಒನ್ ಇದನ್ನು ಚಾ ಸೋಸೋದ್ರಿ, ಇದು ಟೂ ಇನ್ ಒನ್ ಅದ ರೀ. ನೀವು ಬೇಕಂದ್ರೆ ಈ ಥರ ತೊಗೊಂಬಿಟ್ರಪ್ಪ ಅಂತಂದ್ರೆ ನಿಮ್ಗೆ ಈ ಥರನೂ ಯೂಸ್ ಆಗುತ್ತೆ ರೀ ನಿಮ್ಮ ಒಂದು ಹೋಮ್ ರೆಮಿಡಿಗೆ. ಇಲ್ಲಪ್ಪ ಅಂತಂದ್ರೆ ಚಾಯ್ ಸೋಸೋಕ್ಕೂ ಈಸಿ ಆಗುತ್ತೆ ರೀ. ಸೊ ಈ ಥರ ತೊಗೊಂಬಿಡ್ರಿ. ಸೊ ಟೂ ಇನ್ ಒನ್ ರೀ, ಎರಡು ಕೆಲಸ ಆಗ್ತಾವೆ ನಿಮ್ಗೆ ಇದರಲ್ಲಿ. ನಾ ಇಲ್ಲಿ ಸ್ಪ್ರೇ ಬಾಟಲ್ ಇದನ್ನು ಹಾಕ್ಕೊಂಡೀನಿ ಚಲೋತ್ನಂಗೆ. ಇದನ್ನು ಯಾವ ಥರ ಯೂಸ್ ಮಾಡ್ಬೇಕು, ಹೆಂಗೆ ಇಡ್ಬೇಕು, ಸೊ ಇದನ್ನು ತೋರಿಸ್ತೀನಿ ನಡ್ರಿ ಹೋಗೋಣ. ಹೆಂಗೆ ಮಾಡೋದು ಅಂದ್ರೆ ಯಾವ ಥರ ಯೂಸ್ ಮಾಡೋದು ಅಂಥೇಳಿ ನೀವು ನಾ ಇಲ್ಲಿ ಫಾಸ್ಟಾಗಿ ಮುಂದೆ ಓಡ್ಸಿನಂತ ಮೊದಲೇ ಹೇಳೀನಿ. ಸೊ ನನ್ನ ಕೂದಲು ಶಾರ್ಟ್ ಇದಾವೆ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ, ನನ್ನ ಕೂದಲು ಶಾರ್ಟ್ ಇಲ್ಲ, ವಿಡಿಯೋ ಒಳಗೆ ಹಂಗೆ ಕಾಣಿಸ್ಲಿಕ್ಕತ್ತದ. ನನ್ನ ಕೂದಲು ಸೊಂಟ ತನಕ ಇದಾವೆ ರೀ. ಆಮೇಲೆ ಎಲ್ಲಕ್ಕಿಂತ ಮೇನ್ ಇಲ್ಲಿ ಎಷ್ಟು ಇದಾವೆ
ಉದ್ದ ಇದಾವೆ ಅನ್ನೋಕ್ಕಿಂತ ಕ್ವಾಲಿಟಿ ಹೆಂಗದ ಅನ್ನೋದು ಇಲ್ಲಿ ಮುಖ್ಯ ಕಾರಣ ಆಗುತ್ತೆ ರೀ. ಇದನ್ನು ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಫ್ರಿಜ್ಜಲ್ಲೇ ಇಡಬೇಕಾಗುತ್ತೆ. ನೀರು ಉಗುರು ಬೆಚ್ಚಿದ್ದಾಗನೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಕೂದಲು ಹುಲ್ಲು ಥರ ಬೆಳೆಯೋದು ನೋಡಿ ಹೌಹಾರ್ತೀರಿ. ಸೊ ಮತ್ತೆ ನೆಕ್ಸ್ಟ್ ಸಿಗ್ತೀನಿ. Thank you so much. Jai Hind.